ಶ್ರೀ ದೊಡ್ಡಮ್ಮ ತಾಯಿ ಅಮ್ಮನವರ ಇಪ್ಪತ್ತೈದು ವರ್ಷದ ಪೂಜಾ ವಾರ್ಷಿಕೋತ್ಸವ ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕ ಶ್ರೀರಾಮ ಸಂವತ್ಸರ ದಕ್ಷಿಣಾಯನೆ ಪೌರ ಹಿಮಂತು ಋತು ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ನವಮಿ ತಿಥಿ ಪೂರ್ವಭಾದ್ರ ನಕ್ಷತ್ರ ಅವಧೂತ ದತ್ತಪೀಠಾಧಿಪತಿಗಳು ಪರಮಪೂಜ್ಯ ಶ್ರೀ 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 ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಗಳು ಇವರ ಕೃಪಾಶೀರ್ವಾದಗಳೊಂದಿಗೆ ಪರಮಪೂಜ್ಯ ಶ್ರೀ ದತ್ತ ವಿಜಯಾನಂದ ಸ್ವಾಮೀಜಿಗಳು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ, ಗಣಪತಿ ಹೋಮ, ನವಗ್ರಹ ಹೋಮ, ಪೂರ್ಣಾಹುತಿ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಏರ್ಪಡಿಸಲಾಯಿತು. ಗವಿಮಠ ದೇವಸ್ಥಾನದಿಂದ ಇಪ್ಪತ್ತೈದು ಕಳಸಗಳೊಂದಿಗೆ ಶ್ರೀ ದೊಡ್ಡಮ್ಮ ತಾಯಿ ಅಮ್ಮನವರನ್ನ ದೇವಸ್ಥಾನಕ್ಕೆ ತರುವುದು, ಮೊಹಲ್ಲಾದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ದೇವಿಯ ಉತ್ಸವ ಮತ್ತು ಉಯ್ಯಾಲೋತ್ಸವ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವ ಬಲಂ ತದೇವ ಲಕ್ಷ್ಮೀಪತೆ ತೇಂಘ್ರಿಯುಗಂ ಸ್ಮರಾಮಿ.
ಇಪ್ಪತ್ತೈದು ವರ್ಷದ ಹಿಂದೆ ಇಲ್ಲಿ ನಮ್ಮ ಮೈಸೂರಿನ ಗೌರಿಶಂಕರ್ ನಗರ, ವಿಶೇಷವಾಗಿ ದತ್ತನಗರ, ಇಲ್ಲಿ ಎಲ್ಲರಿಗೂ ಕೂಡ ಅನುಕೂಲವಾಗಲಿ, ಹಾಗೆ ಎದುರಿಗೆ ಗುಂಡೂರಾವ್ ನಗರ ಎಲ್ಲರೂ ಕೂಡ ಸೇರಿ ಚೆನ್ನಾಗಿ ಭಕ್ತಿಯಾಗಿ ಧಾರ್ಮಿಕವಾಗಿ ಕಾರ್ಯಕ್ರಮಗಳು ಮಾಡಿಕೊಳ್ಳಿ ಅನ್ನುವಂಥ ಒಂದು ಒಳ್ಳೆಯ ಸಂಕಲ್ಪದಿಂದ ಇಲ್ಲಿ ದೊಡ್ಡ ತಾಯಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿದರು. ಇಪ್ಪತ್ತೈದು ವರ್ಷ ಆಯಿತು. ರಜತೋತ್ಸವ ಅಂತ ಕರೀತಾರೆ. ರಜತೋತ್ಸವ ಅಂದರೆ ನಾವು ಬೆಳ್ಳಿ ಹಬ್ಬ ಅಂತ ಕನ್ನಡದಲ್ಲಿ ಕರೆಯೋದು. ಬೆಳ್ಳಿ ಹಬ್ಬವನ್ನು ಇಲ್ಲಿ ಎಲ್ಲರೂ ಕೂಡ ಬಹಳ ಭಕ್ತಿ ಶ್ರದ್ಧೆಗಳಿಂದ ಸೇರಿ ಆಚರಣೆ ಮಾಡ್ಕೋತಾ ಇದ್ದಾರೆ. ಈಗ ನಮ್ಮ ಮನೆಗಳಲ್ಲಿ ಮದುವೆ ಆದಾಗ ಮನೆಯವರು ಸೇರ್ತಾರೆ, ಬಂಧುಗಳು ಸೇರ್ತಾರೆ, ಸಂತೋಷವಾಗಿ ಆನಂದವಾಗಿ ಎಲ್ಲ ಹಬ್ಬ ಮಾಡ್ಕೊಳ್ತೀವಿ. ಆದರೆ ಒಂದೇ ಒಂದು ಕಾರ್ಯಕ್ರಮ ನಮ್ಮನ್ನೆಲ್ಲರನ್ನೂ ಕೂಡ ಸೇರಿಸೋದು, ಅದು ಧಾರ್ಮಿಕವಾದ ಕಾರ್ಯಕ್ರಮ. ಧಾರ್ಮಿಕ ಕಾರ್ಯಕ್ರಮದಲ್ಲಿ ಜಾತಿ, ಮತ, ಕುಲ ಯಾವುದೇ ಥರದ ವಿವಕ್ಷೆ ಇಲ್ಲದೆ ಎಲ್ಲರೂ ಕೂಡ ನಾವೆಲ್ಲ ಸೇರಬೇಕು, ಎಲ್ಲರೂ ಒಂದೇ ಅನ್ನುವಂಥ ಒಂದು ಒಳ್ಳೆಯ ಮನಸ್ಸಿನಿಂದ ನಾವೆಲ್ಲರೂ ಕೂಡ ಸೇರೋವಂಥ ಒಂದು ಅವಕಾಶ ಎಲ್ಲಿ ಅಂದರೆ ಭಗವಂತನಿಗೆ, ಅಮ್ಮನವರಿಗೆ ಸಂಬಂಧಪಟ್ಟಂಥ ಒಂದು ಕಾರ್ಯಕ್ರಮ.
ಶ್ರೀ ದೊಡ್ಡಮ್ಮ ತಾಯಿ ದೇವಿಯ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಒಂದು ಚಿಕ್ಕ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ವಿ. ಅದಾದ ಅದಾದ ನಂತರ ತೊಂಬತ್ತೆಂಟರಲ್ಲಿ ರಾಮದಾಸು ಮತ್ತು ಮರಿಗೌಡರು ಅಂತ ಹೇಳಿದರು ಅವರು, ಮಣಿರಾಜು ಇವರೆಲ್ಲ ಬಂದು ಶಂಕುಸ್ಥಾಪನೆ ಮಾಡಿದ್ರು. ಎರಡು ಸಾವಿರದಲ್ಲಿ ಪೂಜ್ಯ ಸ್ವಾಮೀಜಿಯವರು ಬಂದು ಉದ್ಘಾಟನೆ ಮಾಡಿದರು ದೇವಸ್ಥಾನನ. ಅಲ್ಲಿಂದ ಇಲ್ಲಿವರೆಗೂ ಇಪ್ಪತ್ತೈದು ವರ್ಷ ನಡೀತಾ ಇದೆ. ಸತತವಾಗಿ ವರ್ಷ ವರ್ಷವೂ ನಾವು ಕಾರ್ಯಕ್ರಮಗಳು ಮಾಡ್ಕೊಂಡ್ಬರ್ತಾಯಿದ್ದೀವಿ. ಶುಭಲಗ್ನದಲ್ಲಿ ಬೆಳಗ್ಗೆ ಅಭಿಷೇಕ ಆಯಿತು, ಅಮ್ಮನವ್ರಿಗೆ ಪಂಚಾಮೃತ ಅಭಿಷೇಕ, ಹಾಲಭಿಷೇಕ ಎಲ್ಲ ಮ ಪ್ರತಿಯೊಂದು ಅಭಿಷೇಕ ಆಯಿತು. ಮತ್ತು ಹೋಮ ಎಲ್ಲ ಆಶ್ರಮದ ವತಿಯಿಂದಲೇ ಅವ್ರು ಬಂದು ಎಲ್ಲ ಮಾಡಿಕೊಡ್ತಾರೆ. ಪ್ರತಿ ವರ್ಷವೂ ನಾವು ಯಾವ ಪುರೋಹಿತ ಬೇರೆ ಪುರೋ ಪುರೋಹಿತಿಗೆ ಯಾರನ್ನೂ ಕರೆಯಲ್ಲ, ಎಲ್ಲ ಆಶ್ರಮದವರೇ ಪ್ರತಿಯೊಂದು ಕಾರ್ಯಕ್ರಮನೂ. ಮೆರವಣಿಗೆ ಈಗ ಪ್ರಮುಖ ಬೀದಿಗಳು ನಮ್ಮ ದತ್ತನಗರ, ಗಣಪತಿ ಇದು ಗೌರಿಶಂಕರ ನಗರ ಇಷ್ಟು ಬಂದು ಆಮೇಲೆ ಇಲ್ಲಿ ಒಂದು ಹತ್ತು ಗಂಟೆಗೆ.
ಇದೇ ಸಂದರ್ಭದಲ್ಲಿ ದತ್ತನಗರ, ಗೌರಿಶಂಕರ ನಗರ, ಗುಂಡೂರಾವ್ ನಗರ, ಕನಕಗಿರಿ ಮೊಹಲ್ಲಾ ನಿವಾಸಿಗಳು ಹಾಗೂ ಟ್ರಸ್ಟ್ನ ಪದಾಧಿಕಾರಿಗಳು ಎನ್ ವಿಜಯಕುಮಾರ್, ಕಾರ್ಯದರ್ಶಿಗಳು ಕಂಸಾಳೆ ರವಿ, ಶ್ರೀ ದೊಡ್ಡಮ್ಮ ತಾಯಿ ಸೇವಾ ಟ್ರಸ್ಟ್ ಇನ್ನಿತರರು ಭಾಗಿಯಾಗಿದ್ದರು.